ಇನ್ಮೇಲೆ ಯಾವ ಏಜೆನ್ಸಿ ಇರುವುದಿಲ್ಲ. ಡಿ ಸಿ ಅವರ ನೇತೃತ್ವದಲ್ಲಿ ಸೊಸೈಟಿ ಆಗುತ್ತೆ. ಎಲ್ಲ ಹೊರಗುತ್ತಿಗೆ ನೌಕರರು ಮೂವತ್ತ್ ಮೂರು ಇಲಾಖೆಯವರು ಈ ಸೊಸೈಟಿಯಲ್ಲಿ ಬರ್ತಾರೆ. ಇನ್ನು ಮುಂದ್ಗಡೆ ಇ ಎಸ್ ಐ ಆಗಿರ್ಲಿ, ಪಿ ಎಫ್ ಆಗಿರ್ಲಿ, ಗ್ರಾಚ್ಯುಟಿ ಆಗಿರ್ಲಿ, ಮಿನಿಮಮ್ ವೇಜಸ್ ಆಗಿರ್ಲಿ, ಇವನ್ನೆಲ್ಲ ಕವರ್ ಆಗ್ತಕ್ಕಂಥ ಕೆಲಸ ನಮ್ಮ ಇಲಾಖೆಯಿಂದ ಮಾಡ್ತಾ ಇದೀವಿ. ತಮ್ಮ ಗಮನಕ್ಕಿರಲಿ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಆಶಾದೀಪ ಅಂತ ಒಂದು ಕಾರ್ಯಕ್ರಮ ಇದೆ. ಇಲ್ಲಿ ಸಿ ಅವರು ಇದ್ದಾರೆ, ನೀವು ಡಿ ಸಿ ಅವರು ಕುಮಾರ್ ಅವರು, ನಮ್ಮ ಮನವಿ ಇದೆ. This is one of the finest program which we have started, but ಮಾಧ್ಯಮದವರು ಕೂಡ ಇಲ್ಲಿದ್ದೀರಿ. ಆಶಾದೀಪ ಅಂತ ಕಾರ್ಯಕ್ರಮದಲ್ಲಿ ಯಾವ ತಾಲೂಕು ಮಟ್ಟದಲ್ಲಿ, ಗ್ರಾಮ ಮಟ್ಟದಲ್ಲಿ, ಜಿಲ್ಲೆ ಮಟ್ಟದಲ್ಲಿ ಯಾರೇ ಒಬ್ಬ ಉದ್ಯಮಿದಾರ ಅವರು ಎಸ್ ಸಿ ಎಸ್ ಟಿ ಮಕ್ಕಳಿಗೆ ಕೆಲಸವನ್ನು ಕೊಟ್ರೆ ಐವತ್ತು ಪರ್ಸೆಂಟ್ ಅಷ್ಟು ಸಂಬಳ ನಾವು ಕೊಡ್ತೀವಿ ಎರಡು ವರ್ಷವರೆಗೆ. ಅಲ್ಲಿ ರಿಪೀಟ್, ಯಾರೇ ಒಬ್ಬ ಉದ್ಯಮಿದಾರ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಇರ್ಬೋದು, ಸಣ್ಣ ಕೈಗಾರಿಕೆ ಇರ್ಬೋದು, ಅಥವಾ ಯಾವುದೇ ತರದ ಇಂಡಸ್ಟ್ರಿ ಇರಲಿ, ಸರ್ವಿಸ್ ಇಂಡಸ್ಟ್ರಿ ಇರಲಿ, ಅವರು ಎಸ್ ಸಿ ಎಸ್ ಟಿ ಮಕ್ಕಳಿಗೆ ಕೆಲಸವನ್ನು ಕೊಟ್ರೆ ನಾವು ಸುಮಾರು ಫಿಫ್ಟಿ ಪರ್ಸೆಂಟ್ ಆಫ್ ಸ್ಯಾಲರಿನ ನಾವು ನಮ್ಮ ಇಲಾಖೆಯಿಂದ ಕೊಡ್ತಾ ಇದೀವಿ. ಕೊಡ್ತಕ್ಕಂಥ ಉದ್ದೇಶ ಆ ಸಣ್ಣ ಸಣ್ಣ ಉದ್ಯಮಿದಾರರಿಗೆ ಅನುಕೂಲ ಆಗ್ಬೇಕು, ನಮ್ಮ ಯುವಕರು ನಮ್ಮ ಹಳ್ಳಿಗಳಲ್ಲಿ ಜಿಲ್ಲೆಗಳಲ್ಲಿ ಕೆಲಸ ಸಿಗ್ಬೇಕು, ಅವ್ರ ಸಿಟಿಗಳಿಗೆ ಬರಬಾರ್ದು, ಅವ್ರಿಗೆ ಆರ್ಥಿಕ ಪರಿಸ್ಥಿತಿ ಇಲ್ಲೇ, ಯಾಕಂದ್ರೆ ಸಿಟಿಯಲ್ಲಿ ಒಂದು ಇಪ್ಪತ್ತು ಸಾವಿರ ಸಿಕ್ಕರು ಕೂಡ ಅವ್ರಿಗೇನು ಕೈಗೆ ಸಿಗೋದಲ್ಲ, ಇಲ್ಲೇ ಇದ್ದು ಅವರಿಗೆ ಮಿನಿಮಮ್ ವೇಜಸ್ ದುಡ್ಡು ಸಿಕ್ಕರೆ ಅವರಿಗೆ ಅವ್ರ ಕುಟುಂಬಕ್ಕೆ ಅನುಕೂಲ ಆಗ್ತಕ್ಕಂಥದ್ದು ಈ ಒಂದು ಕಾರ್ಯಕ್ರಮವನ್ನ ಮಾಡಿದ್ದೀವಿ. ಸಾರ್ವಜನಿಕರು, ವಿಶೇಷವಾಗಿ ಪತ್ರಿಕಾ ಮಾಧ್ಯಮದವರು ಇದರ ಬಗ್ಗೆ ಜಾಸ್ತಿಗೆ ಪಬ್ಲಿಸಿಟಿಯನ್ನು ಕೊಡಬೇಕಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೀವಿ. ಇಲ್ಲಿ ನಾವು ಸೇರಿರ್ತಕ್ಕಂಥವ್ರು ಸುಮಾರು ಎಲ್ಲರೂ ಅನ್ಆರ್ಗನೈಸ್ ಸೆಕ್ಟರ್, ಅಂದ್ರೆ ಅಸಂಘಟಿತ ಕಾರ್ಮಿಕರು ನಾವು ಹೇಳ್ತೀವಿ. ಇವತ್ತು ಇಡೀ ಭಾರತ ದೇಶದಲ್ಲಿ ಸುಮಾರು ತೊಂಬತ್ತು ಪರ್ಸೆಂಟ್ ಅಷ್ಟು ಚಲವಣ್ಣವರೇ ಅಸಂಘಟಿತ ಕಾರ್ಮಿಕರಿದ್ದಾರೆ. ಈ ಬಾರಿ ನಾವು ಯಾರು ರೈತ ಕಾರ್ಮಿಕರಿದ್ದಾರೆ, ಯಾರು ಅಗ್ರಿಕಲ್ಚರ್ ಲೇಬರ್ಸ್ ಇದ್ದಾರೆ, ಅವರಿಗೆ ಕೂಡ ಅಸಂಘಟಿತ ಕಾರ್ಮಿಕರಾಗಿ ನಾವು ಇವತ್ತು ಪರಿಗಣಿಸಿದ್ದೇವೆ. ಇನ್ನು ಮುಂದುಗಡೆ ಅಗ್ರಿಕಲ್ಚರ್ ಲೇಬರ್ಸ್ ಕೂಡ ಅಸಂಘಟಿತ ಕಾರ್ಮಿಕರಾಗಿ ನಾವು ನೋಂದಣಿ ಮಾಡ್ತಾ ಇದ್ದೀವಿ, ರಿಜಿಸ್ಟರ್ ಮಾಡ್ತಾ ಇದ್ದೀವಿ. ಸುಮಾರು ನೂರ ಒಂದು ವರ್ಗಗಳು, ಸಣ್ಣ ಸಣ್ಣ ಸಮಾಜಗಳು, ಸಣ್ಣ ಸಣ್ಣ ಕಸುಬು ಮಾಡ್ತಕ್ಕಂತ ನೂರ ಒಂದು ಸಮಾಜ. ನಿಮ್ ಕೈಲೆಲ್ಲ ಪಾಂಪ್ಲೆಟ್ ಕೊಟ್ಟಿದೀವಲ್ಲ, ಕೊಟ್ಟಿದೀವಲ್ಲ, ಓದಿದೀರಾ? ಓದಿದಿರಲ್ಲ? ನೂರ ಒಂದು ಕಸಬುಗಳು ಸೇರಿ ಸುಮಾರು ಎಪ್ಪತ್ತು ಲಕ್ಷಕ್ಕೂ ಎಂಬತ್ತು ಲಕ್ಷ ಜನಕ್ಕೆ ಇವತ್ತು ಸ್ಮಾರ್ಟ್ ಕಾರ್ಡ್ ಕೊಡೋದ್ರ ಜೊತೆಗೆ ನಿಮ್ಗೆ ಅನುಕೂಲ ಆಗ್ತಕ್ಕಂಥ ಕಾರ್ಯಕ್ರಮ ಭಾರತ ದೇಶದಲ್ಲಿ ಎಲ್ಲಿ ಇಲ್ಲ. ಇದ್ರ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ, ಸನ್ಮಾನ್ಯ ಸಿದ್ದರಾಮಯ್ಯ ಸರ್ಕಾರ ಅಂತ ಈ ಸಂದರ್ಭ ಕೇಳಲಿಕ್ಕೆ ಬಯಸ್ತೇನೆ ನಿಮಗೆ. ಇವತ್ತು ಅದಕ್ಕಾಗಿ ಈ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀವಿ. ಇನ್ನು ಮುಂದುಗಡೆ ನಾವು ಫಿಸಿಕಲಿ ಹ್ಯಾಂಡಿಕ್ಯಾಪ್, ಯಾರು ವಿಕಲಚೇತನ ಅಂತ ಹೇಳ್ತೀವಿ, ಅವರಿಗೆ ಒಂದು ಹೊಸದಾದಂತ ಕಾನೂನು ಆಗ್ಬೇಕು. ಬಿಲ್ನ ತರಲಿಕ್ಕೆ ಎಲ್ಲಾ ಸಚಿವಾಲಯಗಳಿಗೆ, ಅಂದ್ರೆ ಸಂಬಂಧಪಟ್ಟಿರ್ತಕ್ಕಂಥ ಸಚಿವರುಗಳಿಗೆ ಬರ್ತಿದ್ದೇವೆ. ಐದು ಪರ್ಸೆಂಟ್ ಅಷ್ಟು ಯಾರು ಡಿಸೇಬಲ್ ಇದ್ದಾರೆ, ಯಾರು ಅಂಗವಿಕಲ ಅಂಗವಿಕಲರಿದ್ದಾರೆ, ಅವರಿಗೆ ಕಡ್ಡಾಯವಾಗಿ ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಸ್, ಪ್ರೈವೇಟ್ ಇಂಡಸ್ಟ್ರಿಗಳಲ್ಲಿ ಪ್ರೈವೇಟ್ ಇಂಡಸ್ಟ್ರೀಸ್ಗಳಲ್ಲಿ ಐದು ಪರ್ಸೆಂಟ್ ವರೆಗೆ ಅವರಿಗೆ ಕೆಲಸ ಸಿಗಬೇಕು, ರಿಸರ್ವೇಶನ್ ಹಾಕ್ಬೇಕು. ಅವ್ರ ಮಕ್ಕಳಿಗೆ ಯಾರು ಡಿಸೇಬಲ್ ಮಕ್ಕಳಿದ್ದಾರೆ, ಯಾರು ಡಿಸಬಿಲಿಟಿನಾಗಿರ್ತಕ್ಕಂಥ ಮಕ್ಕಳು ಕರ್ನಾಟಕ ರಾಜ್ಯದಲ್ಲಿ ಎಲ್ಲಾ ಪ್ರೈವೇಟ್ ಶಾಲೆಗಳಲ್ಲಿ ಹತ್ತು ಪರ್ಸೆಂಟ್ ಎಷ್ಟು ಅವರಿಗೆ ರಿಸರ್ವೇಶನ್ ಅನ್ನು ಕೊಡಬೇಕಂತ ಹೇಳಿ ಒಂದು ಬಿಲ್ ತೆಗೆಯಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದೀವಿ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಇವತ್ತು ಚಳವಣ ಅವ್ರು ಹೇಳ್ದಂಗೆ ನಮ್ಮ ಐದು ಗ್ಯಾರಂಟಿಗಳು ಮಾತಾಡಲ್ಲ ಸಾಕಾಗೈತ? ಏನ್ ಸುಸ್ತಾಗ್ಬಿಟ್ಟಿದ? ಮಾತಾಡ್ಬೋದಾ? ಅವ ತಾಯಿ ಮಾತಾಡಿದ್ರೆ ಮಾತಾಡ್ತೀನಿ ಬೇಡ. ಈ ಐದು ಗ್ಯಾರಂಟಿಗಳೇನಿದಾವೆ ಚಲವಣವ್ರು ಬಹಳ ಪರ್ಫೆಕ್ಟ್ ಆಗಿ ಹೇಳಿದ್ರು. ಈ ಐದು ಗ್ಯಾರಂಟಿಗಳಿಗೆ ನಾವು ಎಷ್ಟು ದುಡ್ಡು ಖರ್ಚು ಮಾಡ್ತಾ ಇದೀವಿ ಗೊತ್ತಾ? ವರ್ಷಕ್ಕೆ ಅರವತ್ತು ಸಾವಿರ ಕೋಟಿ ಮಾಡ್ತಾ ಇದೀವಿ ತಾಯಿ. ಎಷ್ಟು? ಹೆಣ್ಮಕ್ಳು ಗಟ್ಟಿಯಾಗಿ ಹೇಳ್ಬೇಕು. ಎಷ್ಟು? ಅರವತ್ತು ಸಾವಿರ ಕೋಟಿ ವರ್ಷಕ್ಕೆ. ಐದು ವರ್ಷಕ್ಕೆ ಎಷ್ಟಾಯ್ತವ ತಾಯಿ? ಎಷ್ಟಾಯ್ತಮ್ಮ? ಎಷ್ಟಾಯ್ತು? ವರ್ಷಕ್ಕೆ ಅರವತ್ತು ಸಾವಿರ ಕೋಟಿ, ಐದು ವರ್ಷಕ್ಕೆ ಮೂರು ಲಕ್ಷ ಕೋಟಿ. ನೋಡವ ತಾಯಿ, ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಇವತ್ತು ಐದು ವರ್ಷದಲ್ಲಿ ಮೂರು ಲಕ್ಷ ಕೋಟಿ ಕೊಡ್ತಕ್ಕಂಥ ಕೆಲಸ ಭಾರತ ದೇಶದಲ್ಲಿ ಇಪ್ಪತ್ತು ರಾಜ್ಯಗಳಲ್ಲಿ ಬಿಜೆಪಿ ಇದೆ. ಇಂಥ ಒಂದು ಕಾರ್ಯಕ್ರಮ ಎಲ್ಲಿ ಮಾಡಿಲ್ಲ. ಐದು ವರ್ಷದಲ್ಲಿ ಮೂರು ಲಕ್ಷ ಕೋಟಿ ಕೊಡ್ತಕ್ಕಂಥ ಕಾರ್ಯಕ್ರಮ ಭಾರತ ದೇಶದಲ್ಲಿ ಎಲ್ಲೇ ಅಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ, ಸನ್ಮಾನ್ಯ ಸಿದ್ದರಾಮಯ್ಯ ಸರ್ಕಾರ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಹೆಣ್ಮಕ್ಳು ಜೋರಾಗಿ ಚಪ್ಪಾಳೆನೂ ಹೊಡೆಯವಲ್ಲ ನೀವು.
ಎಲ್ಲ ಊಟದ ಟೈಮ್ ಆಗ್ಬಿಟ್ಟು ಸುಸ್ತಾಗ್ಬಿಟ್ಟವ್ರೆ.
ಅವ ನನಗೂ ಹೊಟ್ಟೆ ಸತ್ತಡೆ ಅವ. ಇವತ್ತು ಶಕ್ತಿ ಕಾರ್ಯಕ್ರಮ ಐದುನೂರ ತೊಂಬತ್ನಾಲ್ಕು ಕೋಟಿ ಹೆಣ್ಮಕ್ಳು. ಎಷ್ಟ್ರಿ? ಐದುನೂರ ತೊಂಬತ್ನಾಲ್ಕು ಕೋಟಿ ಹೆಣ್ಮಕ್ಳು ಕರ್ನಾಟಕ ರಾಜ್ಯದಲ್ಲಿ ಬಸ್ಸಲ್ಲಿ ಉಚಿತವಾಗಿ ಕಳೆದ ಎರಡೂವರೆ ವರ್ಷದಿಂದ ಪ್ರಯಾಣ ಮಾಡಿದ್ದಾರೆ. ಯಾವ ಕಾರ್ಯಕ್ರಮ ಮಾಡಿದ್ದವ ಇದು? ಹೆಣ್ಮಕ್ಳು ಕೇಳಿಸ್ಕೊಂಡಿದ್ದೀರಾ? ಕೇಳಿಸ್ತಾ ಇದೆಯಾ? ಐದುನೂರ ತೊಂಬತ್ನಾಲ್ಕು ಕೋಟಿ ಹೆಣ್ಮಕ್ಳು ಉಚಿತವಾಗಿ ಕರ್ನಾಟಕ ರಾಜ್ಯದಲ್ಲಿ ಎರಡೂವರೆ ವರ್ಷದಲ್ಲಿ ಪ್ರಯಾಣ ಮಾಡಿದ್ದೀರಿ. ಅದಕ್ಕೊಂದ್ಸಲ ಜೋರಾಗಿ ಚಪ್ಪಾಳೆ ಹೊಡಿಬೇಕಲ್ಲ ನೀವು. ಅದಕ್ಕೆ ಎರಡು ಕೆಲಸ ಮಾಡ್ಬೇಕು ನೀವು. ಎಲ್ಲ ದೇವ್ರ ಗುಡಿಗಳು ಹೋಗಿ ಬಂದಿರಲ್ಲವ?
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.